ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ತಂಡ KKR ವಿರುದ್ಧ ದೊಡ್ಡ ಬದಲಾವಣೆ ಮಾಡುತ್ತೆ ಅಂತ ಹೇಳಬೇಕು. KKR ಇಲ್ಲಿಂದ ಎಲ್ಲ ಪಂದ್ಯ ಗೆಲ್ತು ಅಂತಂದರೆ RCB play ಆಫ್ಗೆ ಕ್ವಾಲಿಫೈ ಆಗುತ್ತೆ ಅಂತ ಹೇಳಬೇಕು. ಇಲ್ಲ ಅಂತಾರೆ tata bye bye see you ಅಂತ ಹೇಳಬೇಕು. RCB ತಂಡ ಸೋಲ್ತು KKR ಅಂದರೆ ಮುಗೀತು ಅಂತ ಹೇಳಬೇಕು. ಆದರೆ ಗೆಲ್ಲಲೇಬೇಕು ಅಂತ ಹೇಳಬೇಕು. RCB ತಂಡ ಗೆಲ್ಲಬೇಕು ಅಂತಾರೆ ಪ್ಲೇಯಿಂಗ್ ಲೈನಲ್ಲಿ ಬದಲಾವಣೆ ಮಾಡಲೇಬೇಕು, ಬೇರೆ ಆಟಗಾರರಿಗೆ ಚಾನ್ಸ್ ಕೊಡಬೇಕು ಅಂತ ಹೇಳ್ತೀನಿ. ಯಾರಿದ್ದಾರೆ ಆಪ್ಷನ್ ಆಗಿ RCB ತಂಡಕ್ಕೆ ಯಾರಿಗೆ ಚಾನ್ಸ್ ಕೊಡ್ಬೋದು, ಯಾರು ಬದಲಾಗಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ KKR ವಿರುದ್ಧ ಗೆದ್ದು ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ಬೇಕು. ಯಾಕಂದ್ರೆ ಇದೇ ವರ್ಷ ಆಲ್ರೆಡಿ ಒಂದು ಪಂದ್ಯ ಸೋತಿದ್ದೀವಿ ಅಂತ ಹೇಳ್ಬೇಕು. ಅದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಹೇಳ್ಬೇಕು. ಈಗ ಅವರದೇ ನೆಲದಲ್ಲಿ ನಾವು ಅವ್ರನ್ನ ಸೋಲಿಸಬೇಕು ಅಂತ ಹೇಳ್ಬೇಕು. ನಮ್ಮ ತಂಡ ಅಷ್ಟೊಂದು ಫಾರ್ಮಲ್ಲಿ ಇಲ್ಲ ಅಂತ ಹೇಳ್ಬೇಕು. ಬ್ಯಾಟ್ಸ್ಮನ್ಗಳು ಫಾರ್ಮಲ್ಲಿ ಇದ್ದಾರೆ, ಆದರೆ ಬೌಲರ್ಸ್ಗಳು ಫಾರ್ಮಲ್ಲಿ ಇರೋಕೆ ಅಲ್ಲಿ ವಿಕೆಟ್ ಆಪ್ಷನ್ಗಳು ಯಾರು ಇಲ್ಲ ಅಂತ ಹೇಳ್ಬೇಕು. RCB ತಂಡ ನೆಕ್ಸ್ಟ್ ಮ್ಯಾಚು ಅಂದರೆ KKR ನಮ್ಮ RCB ತಂಡ ಕನ್ನಡಿಗ ಮನೋಜ್ ಅವರಿಗೆ ಚಾನ್ಸ್ ಕೊಡೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ಬೇಕು. ಈಗ ಬರ್ತಾರೋ ಪೋಸ್ಟ್ ಪ್ರಕಾರ ನಮ್ಮ ಕನ್ನಡಿಗ ಮನೋಜ್ ಪೋಸ್ಟ್ಗಳು ಹೆಚ್ಚಾಗ್ತಿದ್ದಾವೆ ಅಂತ ಹೇಳ್ಬೇಕು. RCB ಅಕೌಂಟಲ್ಲಿ ಅವರು ಪ್ರಾಕ್ಟೀಸ್ ಮಾಡೋ ವಿಡಿಯೋ ಎಲ್ಲ ಬಿಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಅವ್ರಿಗೆ ಚಾನ್ಸ್ ಕೊಡೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ಬೇಕು. ಮತ್ತು ಗ್ಲೆನ್ ಮ್ಯಾಕ್ಸ್ ಅವರು ಕೂಡ ವಾಪಸ್ ಬರ್ತಾರೆ ಅಂತ ಹೇಳ್ಬೇಕು ಗುರು. ಗ್ಲೆನ್ ಮ್ಯಾಕ್ಸ್ ಅವರು ಕೂಡ ಅಂದರೆ ಬ್ರೇಕ್ ತಗೊಂಡು ಅವ್ರು ಬ್ರೇಕ್ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬೇಕು. ಅವರು ಕೂಡ RCB ಪರವಾಗಿ KKR ವಿರುದ್ಧ ಆಡ್ತಾರೆ ಅಂತ ಹೇಳ್ಬೇಕು. ಅವರು ಫಾರ್ಮ್ಗೆ ಬರೋದು RCB ತಂಡಕ್ಕೆ ತುಂಬಾ ಕ್ರೂಷಲ್ ಆಗುತ್ತೆ ಅಂತ ಹೇಳ್ಬೇಕು. ಇದು ಅವ್ರಿಗೆ ರೈಟ್ ಟೈಮ್ ಅಂತ ಹೇಳ್ಬೇಕು. ಅವರಿಂಥ ಕ್ರೂಷಲ್ ಟೈಮಲ್ಲಿ ಮ್ಯಾಕ್ಸ್ವೆಲ್ ಅವರು ಜಾಸ್ತಿ ಆಡಿರೋದು ಅಂತ ಹೇಳ್ಬೇಕು. ಇನ್ನು ಮುಂದೆ ಮ್ಯಾಕ್ಸ್ವೆಲ್ ಅವರ ಆರ್ಭಟ ಶುರು ಆಗಿ RCB ತಂಡ ಗೆಲ್ತು ಅಂತಾರೆ RCB ತಂಡಕ್ಕೆ ಅಭಿಮಾನಿಗಳಿಗೂ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಇದುವರೆಗೆ ಆಡಿದ್ದು ಬೇರೆ ಆಟ, ಇನ್ನು ಮುಂದೆ ಎಲ್ಲ ಸೇಡ್ ತೀರ್ಸ್ಕೊಳ್ಳೋ ಆಟ ಅಂತ RCB ತಂಡ ಆಡಬೇಕು. RCB ತಂಡ KKR ವಿರುದ್ಧ ಗೆಲ್ತಾರ ಅಥವಾ ಸೋಲ್ತಾರ, ಮತ್ತೊಮ್ಮೆ ಸೋಲ್ತಾರ ಅಂತ ಕಮೆಂಟ್ ಮಾಡಿ ಗುರು. RCB ತಂಡ ಮನೋಜ್ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಅವರಿಗೆ ಚಾನ್ಸ್, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಮತ್ತೆ ಬರ್ತಾರೆ, ಅದಕ್ಕೆ ಡೆಬ್ಯೂ ಆಗಿ ಮತ್ತೆ ಡೆಬ್ಯೂ ಮ್ಯಾಚ್ ಆಡ್ತಾರೆ ನಮ್ಮ ಮನೋಜ್ ಅಂತ ನನಗೆ ತುಂಬಾ ಅನಿಸುತ್ತೆ KKR ಅಂತ ಹೇಳ್ತೀನಿ. ಇನ್ನು ಸೌರವ್ ಚಾಹರ್ ಅವರೆಲ್ಲ ಬಿಟ್ಬಿಡ್ಬೇಕು ಗುರು. ಅವ್ರ ಬದಲಾಗಿ ಮನೋಜ್ ಹಾಕೊಂಡ್ರೆ ಎಷ್ಟು ಒಳ್ಳೇದು ಅಂತ ಹೇಳ್ತೀನಿ ಗುರು. ಏನಂದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಂದು ನಮಸ್ಕಾರ ಗುರು. ನನ್ಗನ್ಸೋ ಪ್ರಕಾರ ಮನೋಜ್ ಹಾಕತ್ತು ಅಂತ ಸ್ವಲ್ಪ ಡೆತ್ತಲ್ಲಿ ರನ್ ನೋಡ್ತಾರೆ ಅಂತ ಹೇಳ್ಬೇಕು ಅವ್ರು. ಯಾಕಂದ್ರೆ ಫಿನಿಷರ್ ಅಂತ ಹೇಳ್ಬೇಕು, ಒಳ್ಳೆ ಫಾರ್ಮಲ್ಲಿ ಕೂಡ ಇದ್ದಾರೆ ಅಂತ ಹೇಳ್ಬೇಕು. ಅವ್ರು ಈಗ ರೀಸೆಂಟ್ ಆಡಿದಂಥ ಟೂರ್ನಮೆಂಟಲ್ಲಿ ಅವ್ರು ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಹೇಳ್ಬೇಕು. ಚಾನ್ಸ್ ಕೊಟ್ಟರೆ ಒಳ್ಳೇದು ಅಂತ ಹೇಳ್ತೀನಿ. ಅಂತ ಕಳ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಂದು ನಮಸ್ಕಾರ. ಜೈ RCB, ಈ ಸಲ ಕಪ್ ನಮ್ಮ.